ಅದು ಇಲ್ಲ, ಹಿರಿಯರ ಅರ್ಥ ಮಾಡ್ಕೊರಿ. ಹಾಡಿಗೆ ದಾಟಿ ಹೆಂಗ ಬರ್ದಿರ್ತಿರ್ಲ ಹಂಗ ಪದೇ ಪದೇ ಬರ. ಇದ ಹಾಡ ಹಾಡಿದಂಗ ಇನ್ನೊಂದು ಹಾಡ ಹಾಡಕ್ ಬರಂಗಿಲ್ಲ ಹೊಳ್ಳಿ. ಇದು ಚಾಲಂಗಿರ್ತದ.
ಹೌದು ಹೌದು.
ಇಲ್ಲ, ಒಂದ್ ನೋಡಿ ಒಂದೇ ಸಲ ಅನ್ನಂದ್ರ ಅಂತೀವಿ, ಅದೇನ್ ತಪ್ಪಿಲ್ಲ.
ಏ ಬರೋಬರ ಮಾತಿದು ಹಂಗ ಬಿಡ್ರಿ. ಬೇಡಪ್ಪ ಬೇಡ. ಓಕೆ,
ಹಾ, ಕೊಡೋಣ, ಪಾಳೆ ಅವ್ರಿಗೆ ಕೊಡ್ತೀವಿ.
ಪಾಳೆ ಕೊಟ್ಟು ಬಿಡಪ್ಪ, ಕೊಟ್ಟು ಬಿಡ ಹಾಲು ಅವರು.
ಸಂಭಾಷಣೆ ಕಡಿಮೆ ಆಗ್ಬೇಕು, ಮತ್ತೆ ಸಿಂಗಲ್ ನುಡಿ ಆಗ್ಬೇಕು.
ಹಾ ಹಿಂಗಳದು.
ಆಯ್ತು, ನೀವ್ ಹೆಂಗ್ ಹೇಳ್ತೀರ ಹಂಗ ಸ್ವಲ್ಪ ಶಾಂತ ಕೊಂಡ್ರಿ.
ಆಯ್ತು, ಓಕೆ, ಕೊಡ್ತು ಕೊಡ್ತೇವೆ, ಮೈ ಕೊಡ್ತು. ಹಾ ಕೊಡು,
ಹಲ್ ಹಲ್
ಕೊಟ್ಟು ಬಿಡು, ಕೊಟ್ಟು ಬಿಡು, ಕೊಟ್ಟ ಬಿಡ.
ಕೊಟ್ಟ ಬಿಡೋಣ. ಆಯ್ತು,
ಹೌದು ಹೌದು,
ಒಂದು ಅಭಿಪ್ರಾಯ ಕೇಳಿ ಸಿಂಗಲ್ ನುಡಿ ಏನಾಗ್ತದೆ ಟೈಮ್ ಟೈಮ್ ಅದು ಮಾತಿರ್ಲಿ, ಹಾಡು ಉಳಿ ಬಂದ್ ಮಾಡ್ಸಿ ಬಂದಾವ ಟೈಮ್ ಇಲ್ಲ ನಾ ಹೇಳೋದು ನಿಮ್ಗೆ ಅನಿಸ್ತೈತಿ.
ಆಯ್ತಾಯ್ತಪ್ಪ, ನೀವು ಹೇಳಿ.
ಹಲೋ ಹಲೋ,
ಯಪ್ಪ, 5 ನಿಮಿಷ ಅಂದ್ರೆ 5 ನಿಮಿಷ ಹಾಡ್ತು, ನಮ್ದೇನು ಆಗೋದೈತಿ ಅಭ್ಯಂತ್ರಿ.
ನೋಡ್ರಿ, ನೀವು ಎಷ್ಟು ಸಡ್ಲ ಬಿಡ್ತೀರಿ ಅಷ್ಟು ವಿಷಯಗಳು ಬರ್ತಾವ.
ಹೌದು ಹೌದು,
ಬರೇ ಬಾರ್ಸೋದು ಒಂದೊಂದು ಹಾಡಾಡ್ದು ಕೊಡೋದಕ್ಕಂತ ವಿಷಯ ಏನ್ ತಿಳಿತೈತಿ.
ಏನಿಲ್ಲ ಹಂಗ ಬಿಡುದಪ್ಪಿಗೆ.
ನೀವು 5 ನಿಮಿಷ ಮುಗಿಸಂದ್ರ ಮುಗಿಸ್ತೀವಿ, ನಮಗೇನಾಗಬೇಕಾಗೈತಿ? ಯಾಕೆ ನೋಡಿ ಹಾಡ್ತೀವಿ, ಮುಗಿಸ್ಕೊಡ್ತೀವಿ.
ಹೌದು ಹೌದು,
ಅಲ್ರಿ, ಇಟ್ಟು ಕಿಲಿಬಿಲಿ ಮಾಡ್ಲಿಕ್ಕಂದ್ರ ನಾವ್ ಮಾತಾಡೋ ವಿಷಯ ಮುಗಿತೈತಿ, ಇಟ್ಬಿಡ್ದ ಆಕಿತ್ತ
ಹಾ ಹೌದು ಹೌದು.
ಹಾಡಿದು ನೋಡಿ ಹೊಳ್ಳಿ ಹಾಡ್ಬೇಡ ಅಂತ ಹೇಳಕತ್ತ
ಬರೋಬರಿ ರೀ. ಅದು ದಾಟಿ ಹೆಂಗಿರ್ತೈತ್ಲ ಹಂಗ ಮುರಿದು ಬರ್ತಾವ್ರಿ.
2 ನಿಮಿಷ ಮುಗಿಸ್ಬೇಡ ನಾಟಿಲ್ಲ ನಾವ.
ನಾ ಹೇಳುದ ಅರ್ಥ ಆಗೋತ್ ನಿಮಗ. ಬರುದಿಲ್ಲ ಅಲ್ಲ, ನಿಮಗೆ ಎಷ್ಟು ಪದ ಬೇಕು ಬೇರೆ ಬೇರೆನ ಹಾಡ್ತೀವ. ಹಂಗಿಲ್ಲ, ಆ ದಾಟಿನ ಹಂಗೈತದ.
ಏನಾತು?
ಹಾಡಿಗೆ ದಾಟಿ ಹಂಗ ಬರ್ದೇವ ಅಂದ್ರೆ ಮುರಿದು ಬರ್ಬೇಕದ. ಹಿಂಗ್ಯಾಕೆ ಕೊಡ್ರಿ, ಯಾರು ಕೆಲ್ಸಿಲ್ಲ ಹಾಡೋರ್ನ.
ಏನು
ಹೇಳ್ತಮ್ಮ ಇರ್ಲಿ, ಜಾತ್ರೆ ಅಂದ ಬಳಕ ಹಿಂಗ ಇರುದನ ಅಂಶ ಅಂಶ ಎಲ್ಲ ಇರೋರ.
ಬರ ಇರ್ದಳ. ಹೌದೌದು.
ಹೌದಿಲ್ಲ?
ಹಾ,
ಅಂತವ್ರಿಂದ ನಮಗೂ ಅನುಭವ ಸಿಗ್ತದ ಹೊರತಾಗಿ ನುಕ್ಸಾನೇನಿಲ್ಲ.
ಹೌದು ಹೌದು. ಬೇಡ ಬೇಡಪ್ಪ.
ಟೈಮ್ ಮುಂದೋಗ್ತದ, ನುಕ್ಸಾನಿಲ್ಲ.
ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ, ಸರಿಜೋಡಿ ಕೆಲವಂತರ ಬಹಳ ಮಾರ್ಮಿಕವಾಗಿ ವಿಷಯಗಳನ್ನ ಹಾಡಿ
ಯಾಕಪ್ಪ? ಹಾ ಹಾ, ಬಹಳ ಚಂದ ಹಾಡಿ.
ಬಹಳ ಚಂದ ನಮ್ಮ ದೊಡ್ಡ ಗುರುಗಳು ಬಂದಾರು.
ಹೌದು ಹೌದಪ್ಪ, ಬಂದಾರು.
ಯಾಕಪ್ಪ ಅಂತಂದ್ರೆ ಅವರಷ್ಟು ಅನುಭವಿಕರಿಗೆ ಸದ್ಯದೊಳಗೆ ಯಾರೂ ಇಲ್ಲ.
ಇಲ್ಲ.
ಹೌದಿಲ್ಲ?
ಹೌದು ಹೌದು
ಸಾಕಷ್ಟು ಚೌಡಿಕಿ ಮೇಳಗಳಲ್ಲಿ, ಹರದೇಶಿ ನಾಗೇಶಿ ಮೇಳಗಳಲ್ಲಿ ದೊಡ್ಡ ದೊಡ್ಡ ಕಲಾವಂತರಿಗೆ ಶಿಕ್ಷಕರಾಗಿ ಗುರುಗಳಾಗಿ ಇವತ್ತಿನ ದಿವಸ ನಮ್ಮ ಕೂಡ ಸಂಭಾಷಣೆಗೆ ಬಂದಾರಪ್ಪ ಅಂದ್ರೆ ನಮ್ಮದೊಂದು ದೈವ ಅಂತ ತಿಳ್ಕೊಂಡು
ಹೌದು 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 ಬಂದಾರಪ್ಪ. ಹೌದು. ಏನೋ ನಮ್ಮದು ಒಂದು ಪೂರ್ವ ಜನ್ಮ ಪುಣ್ಯ.
ಪುಣ್ಯ ಇದ.
ಹೌದು ಹೌದಪ್ಪ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಒಂದು ಮಾತು ಹೇಳಿನಿ ಅವ್ರಿಗೆ, ಒಂದೊಂದು ಪಾಳಕ್ಕ ಒಂದು ವಿಷಯ ಮುಗಿಬೇಕು.
ಯಾಕ? ಏನತ್ತು? ಹೌದು ಹೌದು. ಒಂದೊಂದು ಪಾಳ್ಯಕ್ಕ ಒಂದು ವಿಷಯಗಳು ಮುಗಿಬೇಕು.
ಗಂಡಿ ಹೆಣ್ಣಿನ ಧರ್ಮೇನು, ಗಂಡ ಯಾವ ರೀತಿ ಜನ್ಮ ಮಾಡ್ತಿರ್ತಾನ, ಗಂಡ ಯಾವ ರೀತಿ ಮುಂದಾಗ್ತಾನ, ಹಂಗ ಆ ರೀತಿ ಒಳಗೆ ಹೆಣ್ಣು ಮಕ್ಕಳಾಗಿರ್ತಕ್ಕಂಥವ್ರು ಹೆಂಡತಿ ಆಗಿರ್ತಕ್ಕಂಥವ್ರು ಬೆನ್ನ ಹತ್ತುದು ಒಂದು ಧರ್ಮ ಐತಿ.
ಹೆಂಗ? ಹೌದು ಹೌದಪ್ಪ. ಐತಿ ಐತಿ.
ಹೆಂಗ ಗಂಡ ಹಾಡೋರು ಮುಂದಾಗಿರ್ತಾರ ಹಂಗ ಹೆಣ್ಣು ಹಾಡೋರು ಅದನ್ನ ವಿಷಯ ಮುರಿದು ಮಾತಾಡ್ಕೊತ ಬರೋದು ಹೆಣ್ಣು ಹಾಡೋರು ಧರ್ಮ ಐತಿ.
ಹಾ ಹಾ, ಬರಬರ ಮಾತು.
ಹೌದಿಲ್ಲ?
ಹೌದು
ಆದ್ರೆ ಒಂದು ವಿಷಯ ಇಟ್ಟು ಹೋಗಿನ ಇಲ್ಲಿ.
ಹೌದೌದು.
ಯಾವ ವಿಷಯ?
ಯಾವ್ದ?
ಒಂದು ಪಾಳ್ಯದೊಳಗೆ ಗಂಡ ಮಗಳನ್ನ ಬೆಳೆಸಿದಪ್ಪ ಅಂತಂದ್ರೆ ನೀವು ಹೆಣ್ಣು ಮಗಳನ್ನ ಬೆಳೆಸಬೇಕು.
ಬೆಳೆಸ್ಬೇಕಲ್ಲ.
ಅವೇ ಗಂಡ ಹೆಣ್ಣ ಎರಡು ದೊಡ್ಡವಾದ ಅಂತಂದ್ರೆ ಅವಕ್ಕೆ ಕೂಡಿ ಮದುವೆ ಮಾಡ್ರೆ ಗಂಡ ಹೆಂಡತಿ ಅಕ್ಕಾರು.
ಹಾ ಹಾ,
ಮುಂದಿನ ಪಾಳ್ಯದೊಳಗೆ ನಾ ಗಂಡನೇ ಬೆಳೆಸ್ತಾರೆ, ನೀವು ಹೆಂಡತಿನ ಬೆಳೆಸ್ಬೇಕಂತ ಹೇಳಿನ.
ಹೌದು ಹೌದಪ್ಪ.
ಹೌದಿಲ್ಲ?
ಹೌದು.
ಗುರುಗಳು ಅದಕ್ಕೊಂದು ಮಾತು ಹೇಳಿಯವರು.
ಏನಂತ ಯಾರು?
ಹೌದಿಲ್ಲ?
ಹೌದು.
ಬಹಳ ಮಂದಿಗೆ ಇಂಥ ವಿಷಯ ಚರ್ಚೆ ಮಾಡೀವಿ.
ಹಾ,
ಈ ವಿಷಯ ಚರ್ಚೆ ಆಗಕತ್ತಿಂದ್ರ ನಮ್ ಗುರುಗಳು ಭೇಟಿಯಾಗಿರ್ಕಿಲ್ಲ.
ಭೇಟಿ ಆಗಿರ್ಕಿಲ್ಲ.
ಹೌದಿಲ್ಲ?
ಹೌದು ಹೌದು
ಇವತ್ತು ಭೇಟಿಯಾಗ್ಯಾರ ಅವ್ರು ಏಕದಮ್ಮ ಅವ್ವ ಅಪ್ಪನ ಚರ್ಚೆ ಮಾಡೋರಂತ.
ಹೌದು ಹೌದು. ಏನೋ ಏಕದಮ್ಮ.
ಹೌದಿಲ್ಲ?
ಹ್ಞೂ, ಅವು ಅಪ್ಪ ಎಲ್ಲ ಬಂದಾರ ಮತ್ತೆ.
ಮಕ್ಕಳ ಹಡಿಲಾರ್ದ ಅವ್ವ ಅಪ್ಪ ಆದ್ರೇನವ್ರು?
ಏ
ಮೊದಲು ಹುಡುಗ ಹುಡುಗಿ ಇರಬೇಕು, ಅವ್ರನ್ನಿಬ್ಬರನ್ನು ಮದುವೆ ಮಾಡ್ಬೇಕು, ಅವ್ರ ಗಂಡ ಹೆಂಡತಿ ಆಗ್ಬೇಕು, ಗಂಡ ಹೆಂಡತಿ ಆದ ಬಳಿಕ ಮಕ್ಳು ಹುಟ್ಟಬೇಕು, ಮಕ್ಳು ಹುಟ್ಟಿದಾಗ ಅವ್ವ ಅಪ್ಪ ಆಕಾರ.
ಹೌದು, ಕಡ್ಡಿ ಇಲ್ಲ ಐತಿ.
ಮತ್ತ ನೀವು ಹೋಗಿ ಅವ್ವ ಅಪ್ಪನ ಆದ್ರೆ ಅಂತಂದ್ರೆ ಹಿಂದಿಂದ ಯಾರು ಹೇಳೋರು?
ಯಾರು ಹೇಳಾರು? ಇವ್ರು ಐ ಬರ್ತಾಳ ಆಮೇಲೆ.
ನೋಡು, ನಾ ಯಾಕೆ ಮೊದಲು ಗಂಡ ಮಗನ ಹೆಣ್ಣು ಮಗಳನ್ನ ಹಿಡ್ದನಪ್ಪ ಅಂತಂದ್ರ, ಮೊದಲ ಪಟ್ಟ ಮೊದಲ ಬ್ರಹ್ಮಾಂಡ ಸೃಷ್ಟಿಯಾಗೋ ಕಾಲಕ್ಕ, ಹೌದಿಲ್ಲ, ಏನೇನು ಇರ್ಲಾರಂತ ಸಮಯದೊಳಗೆ ನನ್ನಪ್ಪ ಬ್ರಹ್ಮದೇವರ ಸೃಷ್ಟಿಗೆ ಮನಸ್ಸು ಮಾಡಿ ನೀರನ್ನ ಹುಟ್ಟಿಸಿ ನೀರಿನೊಳಗೆ ವೀರ ಇಟ್ಟು ಅದೇ ಅಂಡ ರೂಪದೊಳಗ ಬೆಳೀತು.
ಯಾಕೆ? ಹೌದು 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 ಹೌದು
ಆ ಅಂಡದೊಳಗ ಪ್ರವೇಶಗೊಂಡ ನನ್ನಪ್ಪ ಮೂರು ಭಾಗವನ್ನ ಮಾಡಿ ಭೂಮಿ ಆಕಾಶ ಸ್ವರ್ಗ ಅಂತಕ್ಕಂಥ ಹುಟ್ಟಿಸಿದ.
ಹೌದು ಹೌದಪ್ಪ.
ಇದೇ ಭೂಮಿ ಮೇಲೆ ಸೃಷ್ಟಿ ಮಾಡಬೇಕಂತ ಮನಸ್ಸು ಮಾಡಿ ಪ್ರಪ್ರಥಮ ಮೊಟ್ಟ ಮೊದಲು ಹೆಣ್ಣ ಗಂಡ ತಯಾರು ಮಾಡಿದ.
ಹೌದು ಹೌದು.
ಎದರ ಸಂಬಂಧ? ಪಿಂಡೋಜ ಉತ್ಪನ್ನ ಆಗೋ ಸಂಬಂಧ.
ಹೌದು ಹೌದಪ್ಪ.
ಗುರುಗಳು ನೀವ್ ಹೇಳಕತ್ತೀರಿ ಮೊದಲ ಅವ್ವ ಅಪ್ಪ ಅಂತ ಹೇಳಕತ್ತೀರಿ.
ಹೇಳಕತ್ತಾರು.
ಯಾವ ಪುರಾಣದಾಗ ಮೊಟ್ಟ ಮೊದಲು ಅವ್ವ ಅಪ್ಪ ಹುಟ್ಟ್ಯಾರ?
ಹೌದು ಹೌದು.
ಭವಿಷ್ಯ ಪುರಾಣ ಭಾಗ 1 ಪೇಜ್ ನಂಬರ್ 6ರೊಳಗೆ ಏನ್ ಹೇಳ್ಯಾರು?
ಹಾ ಹಾ. ಹೌದು ಹೌದು. ಏನ್ ಹೇಳಪ್ಪ?
ಮೊದಲ ಸೃಷ್ಟಿ ಹೆಂಗಾಕಿತ್ತು?
ಮೊದಲು ಹೆಂಗಾಕಿತ್ತು ಸರತಿ?
ಕೈ ಕೈ ತಿಕ್ಕಿರ ಮಕ್ಕಳು ಹುಟ್ಟ್ಯಾವ, ಬೆವರಿನ ಹನಿ ಒಳಗ ಮಕ್ಕಳು ಹುಟ್ಟ್ಯಾವ, ಮನಸ್ಸು ಮಾಡಿದ್ರೆ ಮಕ್ಕಳು ಹುಟ್ಟ್ಯಾವ, ದೇವತೆಗಳ ಸಂಸಾರ.
ಹಾ ಹಾ, ದೇವತೆಗಳ ಮಾಡಿ ಸಂಸಾರ.
ನಾವು ಹೇಳಕತ್ತಿದ್ದೇನಿಲ್ಲಿ?
ನಾವು ಹೇಳಕತ್ತೀವಿ ಏನ?
ಪಿಂಡೋಜ ಉತ್ಪನ್ನ, ನಾವು ನೀವು ಸಂಸಾರ ಮಾಡಿ ಹಡಿಯುವಂತ ಮಕ್ಕಳ ಹೆಣ್ಣಾಗಂಡಿನ ವಿಷಯ ಚರ್ಚೆ ಒಳಗ ಹೆಣ್ಣು ಮಗಳು ಹೆಚ್ಚೋ ಗಂಡ ಮಗ ಹೆಚ್ಚೋ,
ಹೌದು ಹೌದು. ಹೌದು. ಏನು ಗಂಡ ಮಗ ಹೆಚ್ಚು, ಏನು ಹೆಣ್ಮಗ ಹೆಚ್ಚು?
ಈ ವಿಷಯ ಇಟ್ಟಿರಿ ಇಲ್ಲಿ.
ಹೌದು ಹೌದು ಹೌದು.
ಹೌದಿಲ್ಲ? ಮತ್ತೆ ನೀವು ಮೊಟ್ಟ ಮೊದಲ ಅವ್ವ ಅಪ್ಪ ಹುಟ್ಟ್ಯಾರು, ಹಿಂದಿಗಡೆ ಮಕ್ಕಳು ಹುಟ್ಟ್ಯಾವ ಅಂತೇಳಿ ಯಾವ್ದಾರ ಪುರಾಣದೊಳಗೆ ಇತ್ತಂದ್ರ ಕೊಡ್ರಿ.
ಹಾ ಹಾ, ಕೊಡ್ತಾರ ದೊಡ್ಡ ಕಲಾವಂತರದಾರ.
ನಾ ಹೆಂಗ್ ಕೊಡಕತ್ತೇನೆ?
ಹಾ ಹಾ.
ಬ್ರಹ್ಮದೇವರ ಸೃಷ್ಟಿಗೆ ಮನಸ್ಸು ಮಾಡಿ ಈ ಭೂಮಿ ಹುಟ್ಟಿಸಿ ಈ ಭೂಮಿ ಮೇಲೆ ಪಿಂಡೋಜ ತಯಾರು ಮಾಡೋ ಕಾಲಕ್ಕ ಮೊದಲು ಒಂದು ಹೆಣ್ಣ ಒಂದು ಗಂಡ ಹುಟ್ಟಿಸಿದ.
ಕಾಲಕ್ಕೆ ಹೌದು ಹೌದು.
ಗಂಡ ಮಗನ ಕೊಳ್ಳಾಗ ತಾಳಿ ಕೊಟ್ಟು ಹೆಣ್ಣು ಮಗಳ ಕೊಳ್ಳಾಗ ತಾಳಿ ಕಟ್ಟಾಗ ಹಚ್ಚಿ ಅವಕ ಮದುವೆ ಮಾಡ್ಯಾನು.
ಹೌದು
3 ಗಂಟೆಗೆ ಹಚ್ಚಾನು. ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಕ್ಕಂಥ 3 ಗಂಟ.
ಹೌದು ಹೌದು. 3 ಗಂಟೆ.
ಅವಾಗ ಹಾಕಿರ್ತಕ್ಕಂಥ ಗಂಟೆ ಈಗ ಸದ್ಯ ಹಾಕ್ತಾರ ಮದುವೆ ಆಗತ್ತಂದ್ರ ಈ ಬ್ರಹ್ಮಾಂಡ ಈ ಜಗತ್ತ ನಮ್ಮ ಅಪ್ಪನಿಂದ ತಯಾರಾಗೈತಿ.
ಹೌದು ಹೌದು. ಏನೋ ನಮ್ಮ ಅಪ್ಪನ ತಯಾರಾಗ್ಯದ.
ಅದಕ್ಕ ಪಿಂಡೋಜ ತಯಾರಾಗೋ ಕಾಲಕ್ಕೆ ಹಿಂಗ ಮೊದಲು ಗಂಡ ಮಗ ಹೆಣ್ಣು ಮಗಳು ಹುಟ್ಟ್ಯಾವು, ಅದಕ್ಕೆ ಗಂಡ ಮಗ ಹೆಚ್ಚಿನವ ಅಂತ ಹೇಳಿನಿ.
ಅದಕ್ಕೆ ನಾವು ಹೇಳಿದೆಪ್ಪ.
ಮತ್ತೆ ಇದನ್ನೆಲ್ಲ ಬಿಟ್ಟು ನೀವು ಮೊದಲ ಅವ್ವ ಅಪ್ಪ ಅನ್ನಕತ್ತೀರಿ.
ಹೌದು ಹೌದು.
ಅವ್ವ ಅಪ್ಪ ಮೊದಲು ಯಾರು ಹುಟ್ಟರು ಅವ್ರನ್ನ ಹೆಂಗ್ ಹುಟ್ಟಿಸ್ರು? ಹೌದಿಲ್ಲ?
ಏಪ್ಪ ಮುಗಿಸೇ ಬಿಟ್ಟು ಮರ, ನೇರ್ ಗಪ್ಪರ್ಕೊಂಡ
ಮುಗಿಸಿದೆಪ್ಪ, ಮುಗಿಸೇ ಬಿಟ್ಟು ನಾವು. ಹೌದಿಲ್ಲ? ಇರ್ಲಿ, ಗಂಡ ಗಂಡ ಅನ್ನುವಂಥ ವಿಶ್ವನಾಥ ಅನ್ನುವಂಥ ವಿಷಯ ಮಾತಾಡೋದೈತಿ, ಅವ್ರಿಗೆ ಒಲ್ಲೆ ಆಗೈತಿ.
ಬೇಡಾಗೈತಲ್ ಬಿಡ.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂತಂದ್ರೆ ವಿಷಯ ಜ್ಞಾನ ಬೇಡಾಗೈತಿ, ಒಟ್ಟ ಅವ್ರಿಗೆ ಹಾಡೋದು ಬೇಕಾಗೈತಿ.
ಹೌದು ಹೌದು.
ಹೌದಿಲ್ಲ? ಅವ್ರು ಹೆಂಗ ಬೇಕಾಗಿರ್ತಾರೆ ಹಂಗೆ ಕೊಡ್ಬೇಕಾಗೈತಮ್ಮ.
ಓಕೆ ಓಕೆ ಅಪ್ಪ.
ಅಪ್ಪಿ ಒಟ್ಟೆ ಎರಡು ನುಡಿ ಹಾಡು, ಒಟ್ಟೆ ಟೈಮ್ ತಗೊಳಂಗಿಲ್ಲ, ಎರಡು ನುಡಿ ಹಾಡೋದು ಅವಕಾಶ ಕೊಟ್ಬಿಡೋದು.
ಹಾ, ಎಟ್ಟೆ ನೋಡಿ ಕೊಟ್ಟು ಬಿಡುದು ಹೆಂಗ್ರಿ?